ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Seetharama ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ seetha ಅವರು ಸಿಹಿ ಕ್ಲಾಸ್ನ ಕಂಟಿನ್ಯೂ ಮಾಡ್ತಾಳೆ. ಅವಳನ್ನ ಕರ್ಕೊಂಡು ಹೋಗೋದಿಕ್ಕೆ ಬಸ್ ಬರುತ್ತೆ ಅಂತ ಹೇಳ್ತಾರೆ. ಆಗ ರಾಮ್ಗೆ ತುಂಬಾನೇ ಕೋಪ ಬರುತ್ತೆ. ಏನು ಹೇಳ್ತಿದ್ದೀರಾ seetha, ನನಗೆ ಒಂದು ಮಾತನ್ನು ಹೇಳ್ದೆ ಹೇಗೆ ನೀವು ಡಿಸೈಡ್ ಮಾಡಿದ್ರಿ seetha? ಮನೆಯಲ್ಲಿ ಅಷ್ಟೊಂದೆಲ್ಲ ಕಾರಿದ್ರೂ ಕೂಡ ಬಸ್ಸಿನ ಅವಶ್ಯಕತೆ ಇದೆಯಾ ಅಂತ ಅಂತ ಕೇಳ್ತಾರೆ. ಆಗ seetha ಅವರು, ಅಲ್ಲ ರಾಮ್, ಅವಳಿಗೂ ಅಭ್ಯಾಸ ಆಗುತ್ತೆ ಅಂತ ಹೇಳ್ತಾರೆ. ಆಗ ರಾಮ್, ಅಲ್ಲ seetha, ಅವಳು ಏಳು ಗಂಟೆಗೆ ಹೋಗ್ಬೇಕಂತ ಅಂದರೆ ಎಷ್ಟು ಗಂಟೆಗೆ ಎದ್ದೇಳಬೇಕು ಹೇಳಿ, ಯಾಕೆ ಈ ರೀತಿ ಮಾಡಿದ್ರಿ seetha ಅಂತ ಕೇಳ್ತಾರೆ. ಆಗ seetha ಅವರು, ಅಲ್ಲ ರಾಮ್ ಅಂತ ಏನೋ ಹೇಳಕ್ ಹೋಗ್ತಾರೆ. ಆಗ ರಾಮ್ಗೆ ತುಂಬಾನೇ ಕೋಪ ಬರುತ್ತೆ. ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ತಾರೆ. ಆಗ ಸಿಹಿಗೆ ತುಂಬಾನೇ ಬೇಜಾರಾಗುತ್ತೆ. ಸಿಹಿ, ನಿನ್ನಿಂದಾನೇ ನೋಡು, ನಿನ್ನ ವಿಷಯಕ್ಕೆ ಇಬ್ರು ಜಗಳ ಆಡಿದ್ರು ಅಂತ ಹೇಳ್ತಾರೆ ಭಾರ್ಗವಿ ಅವರು. ಆಗ ಸಿಹಿಗೆ ತುಂಬಾನೇ ಬೇಜಾರಾಗುತ್ತೆ. ನಂತರ seetha ಮತ್ತೆ ರಾಮ್ ಇಬ್ರು ಕೂಡ ರೂಮಲ್ಲಿ ಬಂದು ಕೂತ್ಕೊಂಡಿರ್ತಾರೆ. ಆಗ ರಾಮು ಏನು ಮೌನವ್ರತನ ಅಂತ ಕೇಳ್ತಾರೆ. ಆಗ seetha ಅವರು, ಸಾರಿ ರಾಮ್, ನಾನು ಈ ವಿಷಯದಲ್ಲಿ ನಿಮಗೆ ಹೇಳ್ದೇನೆ ಡಿಸಿಷನ್ನ ತಗೊಂಡ್ಬಿಟ್ಟೆ. ಇನ್ನೇನೇ ಡಿಸೈಡ್ ಮಾಡಿದ್ರು ಕೂಡ ನಿಮ್ಮನ್ನ ಕೇಳಿ ಮತ್ತೆ ನಿಮಗೆ ಹೇಳಿನೇ ಡಿಸಿಷನ್ನ ತಗೊಳ್ತೀನಿ, ಸಾರಿ ರಾಮ್ ಅಂತ ಹೇಳ್ತಾರೆ. ಆಗ ರಾಮು, ಸರಿ seetha ಅಂತ ಕ್ಷಮಿಸಿ, ಇನ್ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಬೇಡಿ ನೀವು, ಸಿಹಿ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ನಂತರ ನೆಕ್ಸ್ಟ್ ಡೇ seetha ಮತ್ತು ರಾಮ್ ಇಬ್ಬರು ಸೇರಿ ಸಿಹಿನ ಸ್ಕೂಲ್ಗೆ ಬಿಟ್ಬರೋದಕ್ಕೆ ಅಂತ ಹೋಗ್ತಾರೆ. ಆಗ ಸಿಹಿಗೆ ಅಪ್ಪ ಅಮ್ಮ ಇಬ್ಬರ ಜೊತೆನಲ್ಲೂ ಸ್ಕೂಲ್ಗೆ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇರುತ್ತೆ. ತುಂಬಾ ಖುಷಿ ಖುಷಿಯಿಂದ ಸಿಹಿ ಸ್ಕೂಲ್ಗೆ ಬರ್ತಾ ಇರ್ತಾಳೆ. ಆಗ ರಾಮು, ಸಿಹಿ ಪುಟ, ತುಂಬ ದಿನ ಆದಮೇಲೆ ಸ್ಕೂಲ್ಗೆ ಬರ್ತಾ ಇದೆಯಾ ಅಂತ ನಿನಗೆ ಬೋರ್ ಆಗ್ಬೋದು ಅಂತ ಹೇಳ್ತಾರೆ. ಆಗ ಸಿಹಿ, ಅಪ್ಪ ನನಗೆ ಏನು ಬೋರ್ ಆಗ್ತಾ ಇಲ್ಲ, ಅಪ್ಪ ಅಮ್ಮನ ಜೊತೆ ಸ್ಕೂಲಿಗೆ ಬರ್ತಾ ಇದ್ದೀನಲ್ಲ ಇವತ್ತು ಅಂತ ತುಂಬಾ ಖುಷಿ ಆಗ್ತಾ ಇದೆ ಅಂತ ಖುಷಿ ಖುಷಿಯಾಗಿ ನಗ್ತಾ ಹೇಳ್ತಾಳೆ. ಅವಳು ಹೇಳಿದ ಮಾತನ್ನ ಕೇಳಿ seetha ಮತ್ತೆ ರಾಮ್ ಇಬ್ಬರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಆಗ ರಾಮು, ಎಷ್ಟು ಖುಷಿ ಪಡ್ತಾಳೆ ನೋಡು ಸ್ಕೂಲಿಗೆ ಬರೋದಕ್ಕೆ ಅಂತ ಹೇಳಿ ಸಿಹಿಗೆ ಮುದ್ದು ಮಾಡ್ತಾರೆ. ಅಷ್ಟೊತ್ತಿಗೆ ಸಿಹಿ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾರೆ. ಆಗ ಸಿಹಿ ಹೇ ಅಂತ ಖುಷಿಯಾಗಿ ಕೂಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿಹಿ ಫ್ರೆಂಡ್ಸ್ ಕೂಡ ಬರ್ತಾರೆ. ಆಗ ಸಿಹಿ ಇವರು ನಮ್ಮಪ್ಪ ಅಂತ ಹೇಳ್ತಾಳೆ. ಆಗ ಸಿಹಿ ಫ್ರೆಂಡ್ಸು, ಸಿಹಿ ಇವರು ಹೊಸ ಅಪ್ಪನ ಅಂತ ಕೇಳ್ತಾರೆ. ಆಗ ಸಿಹಿ ಹೌದು ಅಂತ ಹೇಳ್ತಾಳೆ. ಆಗ ರಾಮ್ ಹಾಯ್ ರಿಷಿಕಾ ಅಂತ ಚಿಕ್ಕ ಮಗುನ ಮಾತಾಡಿಸ್ತಾರೆ. ಸರಿ ಅಂತ ನಂತರ ಸಿಹಿ ಮತ್ತೆ ಆ ಫ್ರೆಂಡ್ಸು ಸ್ಕೂಲಿಗೆ ಹೋಗ್ತಾರೆ. ಆಗ seetha ಮತ್ತೆ ರಾಮು ಸಿಹಿನೇ ನೋಡ್ತಾ ಸಿಹಿ ಬಗ್ಗೆ ಖುಷಿ ಖುಷಿಯಾಗಿ ಮಾತಾಡ್ತಾ ನಗ್ತಾ ಇರ್ತಾರೆ. ಆಗ ಸಿಹಿ ಮತ್ತೆ ಹಿಂದೆ ಬಂದು seetha ಮತ್ತೆ ರಾಮ್ ಇಬ್ರು ಕೂಡ ಮರೆಯಲ್ಲೇ ನಿಂತ್ಕೊಂಡು ನೋಡ್ತಾಳೆ. ಅಪ್ಪ ಅಮ್ಮ ಇಬ್ರು ಎಷ್ಟು ಖುಷಿಯಾಗಿದ್ದಾರೆ, ಇಬ್ರದ್ದು ಕ್ಯೂಟ್ ಪೇರ್ ಅಂತ ಅನ್ಕೊಳ್ತಾರೆ. ಆದ್ರೆ ಬಡ್ಡಿ ಬಂಗಾರಮ್ಮ ಆಂಟಿ ಯಾಕೆ ಆ ರೀತಿ ಹೇಳಿದ್ರು, ನಾನು ಇಲ್ಲದೆ ಇರುವಾಗ ಅವರು ಖುಷಿಯಾಗಿದ್ದಾರೆ ಅಂತ ಯಾಕೆ ಆ ರೀತಿ ಹೇಳಿದ್ರು ಅಂತ ತುಂಬಾನೇ ಬೇಜಾರಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಮುಂದೆ ಏನೆಲ್ಲ ಆಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you. ಲೇ.